ಹಲೋ, ಇಂದು ನಾವು ಭೂದೇವಿಯ ಕಥೆಯನ್ನು ಕೇಳುತ್ತೇವೆ. ನಮ್ಮನ್ನು ಹೊಂದಿರುವವನು. ಅನೇಕ ಜನಗಳಲ್ಲಿ ಭೂದೇವಿಯ ಸಾಲವನ್ನು ಯಾರೂ ಮರುಪಾವತಿ ಮಾಡಲಾಗುವುದಿಲ್ಲ. ತನ್ನ ನಾಲ್ಕು ಗಂಡು ಮಕ್ಕಳೊಂದಿಗೆ ವಾಸಿಸಲು ಸೊಸೆಗೆ ಅತ್ತೆಯ ಮೇಲೆ ತುಂಬಾ ಪ್ರೀತಿ. ಹಿರಿಯ ಸೊಸೆ ಏನೇ ದಾನ ಮಾಡಿದರೂ ಅವಳು ಒಂದು ಮಾತನ್ನು ಹೇಳುವುದಿಲ್ಲ. ಅತ್ತೆಯ ವಿಷಯಕ್ಕೆ ಬಂದರೆ ಅವಳು ತುಂಬಾ ಒಳ್ಳೆಯವಳು. ಅವಳು ತನ್ನ ಎಲ್ಲಾ ಸೊಸೆಯಂದಿರನ್ನು ಸಮಾನವಾಗಿ ನಡೆಸಿಕೊಳ್ಳುತ್ತಾಳೆ. ಒಮ್ಮೆ ನಾರದನು ಈ ವೃದ್ಧೆಯ ದಾನ ಕಾರ್ಯಗಳ ಬಗ್ಗೆ ಮತ್ತು ಅವಳು ಮಾಡಿದ ಪುಣ್ಯ ಕಾರ್ಯಗಳ ಬಗ್ಗೆ ಕೇಳಿದನು. ಭೂಮಿಯ ಮೇಲೆ ನಿನಗಿಂತ ಹೆಚ್ಚು ದಾನ ಮಾಡುವ ವೃದ್ಧೆ ಇದ್ದಾಳೆ. ಅದರಿಂದ ಅವಳಿಗೆ ಒಂದು ಸ್ಥಾನ ನೀಡಬೇಕಾಗುತ್ತದೆ ಎಂದು ನಾರದನು ಧರ್ಮರಾಜನಿಗೆ ಹೇಳಿದನು. ಆ ಮಾತುಗಳನ್ನು ಕೇಳಿದ ನಾರದನು, ಧರ್ಮರಾಜನು, ನಿನ್ನ ಅಜ್ಜಿ ನನಗಿಂತ ಹೆಚ್ಚು ದಾನ ಮಾಡಿದ್ದಾಳೆಯೇ? ಅವಳು ಯಾರು? ಅವಳು ಯಾವ ರೀತಿಯಲ್ಲಿ ಅವನಿಗಿಂತ ಉತ್ತಮಳು ಎಂದು ಕೇಳಿದನು. ಯಮಧರ್ಮರಾಜನು ಆ ಅಜ್ಜಿಯ ಹಳ್ಳಿಯಲ್ಲಿ ಸಾಮಾನ್ಯ ಮನುಷ್ಯನ ರೂಪದಲ್ಲಿ ಸುತ್ತಾಡಲು ಪ್ರಾರಂಭಿಸಿದನು. ಅವನು ಪ್ರತಿ ಮನೆಗೆ ಹೋಗಿ ಕೆಲವು ಬಟ್ಟೆಗಳನ್ನು ದಾನ ಮಾಡುವಂತೆ ಕೇಳಿದನು. ಆದರೆ ಯಾರೂ ಅವನಿಗೆ ಸಹಾಯ ಮಾಡಲಿಲ್ಲ. ಅವನು ಎಲ್ಲರ ಮನೆಗೆ ಹೋಗಿ ಕೇಳಿದನು. ಕೊನೆಗೆ ವೃದ್ಧೆ ಮನೆಯನ್ನು ತಲುಪಿದಳು. ಬಡವನ ರೂಪದಲ್ಲಿ ಎಲ್ಲರ ಮನೆಗೆ ಹೋಗಿ ಕೇಳಿದನು.
ಅವನು ಇದ್ದ.
ಕೊನೆಗೆ ವೃದ್ಧೆ ಮನೆಯನ್ನು ತಲುಪಿದಳು. ಬಡವನ ರೂಪದಲ್ಲಿದ್ದ ಯಮಧರ್ಮರಾಜನು ಮನೆಯನ್ನು ತಲುಪಿದನು. ವೃದ್ಧೆ ಮನೆಯನ್ನು ತಲುಪಿದಾಗ ತುಂಬಾ ಕತ್ತಲೆಯಾಗಿತ್ತು. ಆದ್ದರಿಂದ ಮನೆಯಲ್ಲಿ ಎಲ್ಲರೂ ಮಲಗಿದ್ದರು. ಬಡವನ ರೂಪದಲ್ಲಿದ್ದ ಯಮಧರ್ಮರಾಜನು ವೃದ್ಧೆಯ ಮನೆಯ ಮುಂದೆ ನಿಂತು, ಅಮ್ಮ, ಹೊರಗೆ ಬಾ, ತುಂಬಾ ಚಳಿಯಿದೆ. ನಿನ್ನಲ್ಲಿ ಹೊದ್ದುಕೊಳ್ಳಲು ಬಟ್ಟೆಗಳಿದ್ದರೆ ದಾನ ಮಾಡು ಎಂದನು. ಆ ಮಾತುಗಳನ್ನು ಕೇಳಿದ ವೃದ್ಧೆ ತನ್ನ ಸೊಸೆಯನ್ನು ಕರೆದು, ಯಾರೋ ನಿನ್ನನ್ನು ಹೊರಗೆ ಕರೆಯುತ್ತಿದ್ದಾರೆ. ಹೊರಗೆ ಯಾರಾದರೂ ಇದ್ದಾರಾ ಎಂದು ಬಂದು ನೋಡು ಎಂದಳು. ಇದಕ್ಕೆ ಕಿರಿಯ ಸೊಸೆ, ಮಧ್ಯರಾತ್ರಿ? ಈ ರಾತ್ರಿಯಲ್ಲಿ ಯಾರಾದರೂ ಬರುತ್ತಾರೆಯೇ? ನಿನಗೆ ಇನ್ನೂ ನಿದ್ದೆ ಬರುತ್ತಿಲ್ಲ, ಹಾಗಾದರೆ ನೀನು ಹೋಗಿ ಅಲ್ಲಿ ಯಾರಿದ್ದಾರೆಂದು ನೋಡು ಎಂದಳು. ರಾತ್ರಿಯ ಸಮಯ? ಡೆಸ್ಟ್ ಸೊಸೆ ಸರಿಯೇ ಎಂದು ಹೇಳಿದರು ಮತ್ತು ಹಿರಿಯ ಸೊಸೆ ಮಲಗಿದ್ದನು. ಯಮ ಧರ್ಮರಾಜ ಆ ಕಂಬಳಿಯನ್ನು ತೆಗೆದುಕೊಂಡು ಅಲ್ಲಿಂದ ಸ್ವಲ್ಪ ದೂರ ಹೋಗಿ ಯಮನಾಗಿ ರೂಪಾಂತರಗೊಂಡು ಧರ್ಮರಾಜನ ಬಳಿಗೆ ಹೋದನು. ನಾರದನ ಮಾತುಗಳು ನಿಜವಾಗಿದ್ದವು. ಭೂಮಿಯಲ್ಲಿ ನಿಸ್ವಾರ್ಥವಾಗಿ ದಾನ ನೀಡುವ ವೃದ್ಧೆ ಇದ್ದಾಳೆ. ಅವಳು ಬಹಳಷ್ಟು ಪುಣ್ಯವನ್ನು ಪಡೆದಿದ್ದಾಳೆ ಎಂದು ಅವನು ಹೇಳುತ್ತಾನೆ. ಯಮಧರ್ಮರಾಜ ಯಮನ ಮಾತುಗಳನ್ನು ಕೇಳಿದ ಧರ್ಮರಾಜ ಯಮನ ಮಾತುಗಳನ್ನು ಕೇಳಿದ ಆ ವೃದ್ಧೆ ಅವಳು ನಿಜವಾಗಿಯೂ ಸಿಂಹಾಸನವನ್ನು ಪಡೆಯುತ್ತಾಳೆ ಎಂದು ಅವನು ಭಾವಿಸುತ್ತಾನೆ. ಯಮಧರ್ಮರಾಜ, ಏನಾದರೂ ಮಾಡಿ ಆ ಅಜ್ಜಿಯನ್ನು ಈ ಲೋಕಕ್ಕೆ ಕರೆತನ್ನಿ ಎಂದು ಹೇಳುತ್ತಾನೆ. ನಂತರ ಧರ್ಮರಾಜ ಯಮನಿಗೆ ಎಂಬತ್ತರನ್ನು ಭೂಲೋಕಕ್ಕೆ ಕಳುಹಿಸಿ ಅಜ್ಜಿಯನ್ನು ಕರೆತರಲು ಹೇಳುತ್ತಾನೆ. ಆಗ ಅಜ್ಜಿ ಯಮನ ಲೋಕವನ್ನು ತಲುಪುತ್ತಾಳೆ. ಆದರೆ ಅವಳು ನಿಲ್ಲಲು ಸ್ವಲ್ಪ ಭೂಮಿಯೂ ಇಲ್ಲ, ಅವಳ ಸುತ್ತಲೂ ನೀರು ಮಾತ್ರ ಇದೆ. ಅಜ್ಜಿ ಅದನ್ನು ನೋಡಿದಾಗ, ನಾನು ಭೂಮಿಯ ಮೇಲೆ ಬಹಳಷ್ಟು ದಾನ, ಒಳ್ಳೆಯ ಕೆಲಸ ಮತ್ತು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೇನೆ. ನಾನು ನರಕಕ್ಕೆ ಬಂದಿದ್ದರೂ ನನಗೆ ದುಃಖವಿಲ್ಲ. ಆದರೆ ಯಮಧರ್ಮರಾಜ, ಅದೇನಾಗಿದೆ? ನನಗೆ ನಿಲ್ಲಲು ಸ್ವಲ್ಪ ಸ್ಥಳವೂ ಇಲ್ಲ ಎಂದು ಹೇಳುತ್ತಾಳೆ. ಆಗ ಧರ್ಮರಾಜ, ಅಮ್ಮ, ನೀನು ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀರಿ.
ಆದರೆ ನೀನು ಭೂದೇವಿಯ ಕಥೆಯನ್ನು ಕೇಳಿಲ್ಲ. ಅದಕ್ಕಾಗಿಯೇ ನಿನಗೆ ಇಲ್ಲಿ ನಿಲ್ಲಲು ಭೂಮಿ ಸಿಗುತ್ತಿಲ್ಲ. ಇಲ್ಲಿ ಮಾತ್ರವಲ್ಲ, ನೀನು ಸ್ವರ್ಗಕ್ಕೆ ಹೋಗುವ ಸ್ಥಳದಲ್ಲೂ ನಿಲ್ಲಲು ಭೂಮಿ ಸಿಗುವುದಿಲ್ಲ. ಧರ್ಮರಾಜ, ಯಮಧರ್ಮರಾಜ, ನೀವಿಬ್ಬರೂ ಪುಣ್ಯಾತ್ಮರು, ಆದ್ದರಿಂದ ನನಗೆ ಸಹಾಯ ಮಾಡಿ. ನನ್ನ ಪಾದದ ಕೆಳಗೆ ಭೂಮಿ ಇಲ್ಲದಿದ್ದರೆ ನಾನು ಹೇಗೆ ನಿಲ್ಲಲಿ? ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ ಮತ್ತು ಏನು ಮಾಡಬೇಕೆಂದು ಹೇಳಿ. ಯಮಧರ್ಮರಾಜ ಅವಳಿಗೆ ಮಾಡಿದ ದಾನವನ್ನು ನೆನಪಿಸಿಕೊಳ್ಳುತ್ತಾ, ಚಿಂತಿಸಬೇಡಿ, ನಾನು ನಿಮ್ಮೊಂದಿಗೆ ಏಳು ದಿನಗಳನ್ನು ಕಳೆಯುತ್ತಿದ್ದೇನೆ. ನೀವು ಭೂಮಿಗೆ ಹೋದ ನಂತರ ನೀವು ಆರು ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಬೇಕು. ಏಳನೇ ದಿನ ನೀವು ಇಲ್ಲಿಗೆ ಹಿಂತಿರುಗಬೇಕು ಎಂದು ಹೇಳುತ್ತಾನೆ. ಅವನು ಅವನನ್ನು ಒಂದು ಷರತ್ತಿನ ಮೇಲೆ ಭೂಮಿಗೆ ಕಳುಹಿಸುತ್ತಾನೆ. ಭೂಮಿಯ ಮೂಲಕ ನೀವು ಆರು ದಿನಗಳ ಕಾಲ ಭೂದೇವಿಯ ಕಥೆಯನ್ನು ಕೇಳಬೇಕು. ನನ್ನ ಅಜ್ಜಿ ಭೂಮಿಯ ಜಗತ್ತಿನಲ್ಲಿ ನಿಂತು ಅವಳು ಅಲ್ಲಿರುವಾಗ ಅಜ್ಜಿ ನಾಲ್ಕು ಅತ್ತೆಗೆ ಅವರು ಆಶ್ಚರ್ಯಚಕಿತರಾದರು. ನಾನು ನಾನು ಇನ್ನೂ ಏಳು ದಿನಗಳವರೆಗೆ ಇರುತ್ತೇನೆ. ನಾನು ಕಳೆದ ರಾತ್ರಿ ನಿಧನರಾದರು ಮತ್ತು ಯಮಲೋಕದಲ್ಲಿ ಸಂಭವಿಸಿದ ಎಲ್ಲವನ್ನೂ ಅವಳಿಗೆ ಹೇಳಿದೆ. ಹಿರಿಯ ಸೊಸೆಯನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಅವಳಿಗೆ ಹುಚ್ಚು ಹಿಡಿದಿದೆಯೇ ಅಥವಾ ಇಷ್ಟೊಂದು ದೊಡ್ಡ ಹೊಡೆತದಿಂದ ಇದನ್ನೆಲ್ಲ ಮುಗಿಸಲು ಏನಾದರೂ ದುಃಸ್ವಪ್ನ ಬಂದಿದೆಯೇ ಎಂದು ಆಶ್ಚರ್ಯಪಟ್ಟರು. ಅವಳ ಗಂಡು ಮಕ್ಕಳು ಸಹ ಅವಳ ಮಾತನ್ನು ಕೇಳಲಿಲ್ಲ. ಆಗ ಅಜ್ಜಿ ದಯವಿಟ್ಟು ನಂಬಿ, ನಾನು ಮತ್ತೆ ಏಳು ದಿನಗಳಲ್ಲಿ ಸಾಯುತ್ತೇನೆ ಎಂದು ಹೇಳುತ್ತಾಳೆ. ಭೂದೇವಿಯ ಕಥೆಯನ್ನು ಆರು ದಿನಗಳವರೆಗೆ ನಿಯಮಿತವಾಗಿ ಕೇಳಬೇಕು. ದಯವ ನನಗೆ ಸಹಾಯ ಮಾಡಿ. ಆಗ ಅತ್ತೆ ಹೇಳುತ್ತಿರುವುದು ಸತ್ಯವೋ ಸುಳ್ಳೋ ಎಂದು ಹಿರಿಯ ಸೊಸೆ ಹೇಳುತ್ತಾಳೆ. ಭೂದೇವಿಯ ಕಥೆಯನ್ನು ಕೇಳುವುದು ಪುಣ್ಯದ ಕೆಲಸವೇ? ಅತ್ತೆ ಹೇಳುತ್ತಿರುವುದು ಪುಣ್ಯವೇ? ಹಿರಿಯ ಸೊಸೆ ತನ್ನ ಗಂಡನಿಗೆ ಕರೆ ಮಾಡಿ, ನೀನು ತಕ್ಷಣ ಹೋಗಿ ಬ್ರಾಹ್ಮಣನನ್ನು ಕರೆಯಬೇಕೆಂದು ಹೇಳುತ್ತಾಳೆ. ಇತರ ಸೊಸೆಯಂದಿರು ಏನೂ ಮಾಡದೆ ನೋಡುತ್ತಿದ್ದಾರೆ. ಆದರೆ ಕಿರಿಯ ಸೊಸೆ ತನ್ನ ಅತ್ತೆ ಮತ್ತು ಸೊಸೆಯಂದಿರ ಮೇಲೆ ಕೋಪಗೊಳ್ಳುತ್ತಿದ್ದಾಳೆ. ಅವಳು ದಿನದಿಂದ ದಿನಕ್ಕೆ ಬ್ರಾಹ್ಮಣನ ಮನೆಗೆ ಬಂದು ಅವನಿಗೆ ಭೂದೇವಿಯ ಕಥೆಯನ್ನು ಹೀಗೆ ಹೇಳುತ್ತಾಳೆ. ಅವರು ವೃದ್ಧೆಯ ಮನೆಯಲ್ಲಿ ಆರು ದಿನಗಳ ಕಾಲ ಭೂದೇವಿಯ ಕಥೆಯನ್ನು ನಿಯಮಿತವಾಗಿ ಪಠಿಸುತ್ತಾರೆ. ಏಳನೇ ದಿನ ಬೆಳಿಗ್ಗೆ ವೃದ್ಧೆ ನೀರು, ದಾರ, ಐದು ರೂಪಾಯಿ ಮತ್ತು ಬೆಲ್ಲ ತುಂಬಿದ ತಾಮ್ರದ ಪಾತ್ರೆಯನ್ನು ತೆಗೆದುಕೊಂಡು ತನ್ನ ಗಂಡು ಮತ್ತು ಹೆಣ್ಣು ಮಕ್ಕಳನ್ನು ಕರೆದು ಅವರೆಲ್ಲರೂ ನನ್ನೊಂದಿಗೆ ಅಲ್ಲಿರುವ ರವಿ ಮರದ ಬಳಿಗೆ ಬನ್ನಿ ಎಂದು ಹೇಳುತ್ತಾಳೆ. ಭೂದೇವಿಯ ಕಥೆಯನ್ನು ಕೊನೆಯ ಬಾರಿಗೆ ಕೇಳೋಣ. ಇಂದು ನಾನು ನಿಮ್ಮೆಲ್ಲರನ್ನೂ ಬಿಟ್ಟು ಹೋಗುತ್ತಿದ್ದೇನೆ. ಅವಳು ನಾಳೆ ಬೆಳಿಗ್ಗೆ ಇಹಲೋಕ ತ್ಯಜಿಸುವುದಾಗಿ ಹೇಳುತ್ತಾಳೆ. ಅವಳ ಮಾತುಗಳನ್ನು ಕೇಳಿ ಅವಳ ಗಂಡು ಮತ್ತು ಹೆಣ್ಣು ಮಕ್ಕಳು ಏನೂ ಹೇಳದೆ ಅಸಹಾಯಕರಾಗಿ ನೋಡುತ್ತಾರೆ. ಬ್ರಾಹ್ಮಣನು ವೃದ್ಧ ಮಹಿಳೆಗೆ, ಅವಳ ನಾಲ್ವರು ಸೊಸೆಯಂದಿರಿಗೆ ಮತ್ತು ಗಂಡು ಮಕ್ಕಳಿಗೆ ರಾವಿ ಮರದ ಬಳಿ ಭೂದೇವಿಯ ಕಥೆಯನ್ನು ಕೇಳಲು ಹೇಳುತ್ತಾನೆ. ಕಥೆ ಮುಗಿದ ನಂತರ ವೃದ್ಧೆ ಎದ್ದು ತನ್ನೊಂದಿಗೆ ತಂದ ನೀರನ್ನು ರಾವಿ ಮರಕ್ಕೆ ಸುರಿಯುತ್ತಾಳೆ. ಅವಳು ಒಂದು ದಾರವನ್ನು ಕೊಟ್ಟಳು ಮತ್ತು ಅದನ್ನು ಮರಕ್ಕೆ ಕಟ್ಟಿಹಾಕಲು ಹೇಳಿದಳು.
ಓ ತಾಯಿಯ ಭೂಮಿಗೆ, ನಾನು ಮಾಡಿದ ಈ ಪ್ರತಿಜ್ಞೆಯನ್ನು ಸ್ವೀಕರಿಸಿ ನನ್ನ ಪಾಪಗಳನ್ನು ಕ್ಷಮಿಸಿ ಮತ್ತು ನನ್ನನ್ನು ನಿಲ್ಲುವಂತೆ ಮಾಡಿದನು. ಲಾವ್, ಏನಾಯಿತು? ನೀವು ನನಗೆ ನೌಕೆಯ ಆಹಾರವನ್ನು ತಯಾರಿಸಬೇಕು. ಆದರೆ ನಿಮ್ಮ ಎಲ್ಲಾ ದಾನ, ಪೂಜೆ ಮತ್ತು ಪ್ರತಿಜ್ಞೆಗಳನ್ನು ನೀಡುವ ಮೂಲಕ ನೀವು ನಮ್ಮನ್ನು ಬಡವರನ್ನಾಗಿ ಮಾಡಿದ್ದೀರಿ. ನೀವು ನಿಮಗೆ ತುಂಬ ಸೇವೆ ಸಲ್ಲಿಸುತ್ತಿದ್ದೀರಿ, ನೀವು ಸಾಯುವಿರಿ ಎಂದು ನಂಬಿದ್ದೀರಿ. ನೀವು ಎಲ್ಲರೂ ಹೇಳಿದ್ದನ್ನು ಕುರುಡಾಗಿ ನಂಬುತ್ತೀರಿ. ನಂತರ ನಿಲ್ಲಿಸಿ, ನೀವು ಎಲ್ಲರಿಗೂ ಸಹಾಯ ಮಾಡಬೇಕೆಂದು ನಾನು ಭಾವಿಸುತ್ತೇನೆ. ಆದರೆ ಕಿರಿಯ ಮಗಳು, ಏನಾಯಿತು? ಸೊಸೆ ಊಟ ಮಾಡುವುದಿಲ್ಲ, ಆದ್ದರಿಂದ ವೃದ್ಧೆ ಹೇಳುತ್ತಾಳೆ, ನಾನು ನಾಳೆ ಬೆಳಿಗ್ಗೆ ಹೊರಡುತ್ತೇನೆ. ಈ ಒಂದು ದಿನ ನನ್ನೊಂದಿಗೆ ಊಟ ಮಾಡು ತಾಯಿ. ಕಿರಿಯ ಸೊಸೆ ಹೇಳುತ್ತಾಳೆ, ಅವಳು ಬಯಸದಿದ್ದರೂ ಅವಳು ಎಲ್ಲರೊಂದಿಗೆ ಊಟ ಮಾಡುತ್ತಾಳೆ. ಹಿರಿಯ ಮಹಿಳೆ ತನ್ನ ಕೊನೆಯ ದಿನವನ್ನು ಸಂತೋಷದಿಂದ ಕಳೆಯುತ್ತಾಳೆ. ಆ ರಾತ್ರಿ ಯಮದೂತರು ಅವರು ಬಂದು ಅವಳನ್ನು ಯಮಧರ್ಮರಾಜನ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ. ಈ ಬಾರಿ ಯಮಧರ್ಮರಾಜ ಮತ್ತು ಧರ್ಮರಾಜರನ್ನು ನೋಡಿದಾಗ ತಾಯಿ ಹೇಳುತ್ತಾಳೆ, ಸ್ವಾಮಿ, ನೀವು ಹೇಳಿದಂತೆ ನಾನು ಭೂಮಿಗೆ ಹೋಗಿ ಭೂದೇವಿಯ ಕಥೆಯನ್ನು ಕೇಳಿದೆ. ಆದರೆ ಸ್ವಾಮಿ, ನಾನು ನನ್ನ ಮಕ್ಕಳನ್ನು ಬಿಟ್ಟು ಬಂದೆ. ಈಗ ನನ್ನ ಬಳಿ ಅವರೊಂದಿಗೆ ಯಾವುದೇ ಕೆಲಸ ಮಾಡಲು ಹಣವಿಲ್ಲ, ತಿನ್ನಲು ಆಹಾರವಿಲ್ಲ. ಇಷ್ಟೊಂದು ಒಳ್ಳೆಯ ಕೆಲಸಗಳನ್ನು ಮಾಡಿದ ನಂತರ ನನಗೆ ಏನು ಉಳಿದಿದೆ? ಅವಳು ಅಳುತ್ತಾಳೆ. ಆಗ ಧರ್ಮರಾಜ ಯಮಧರ್ಮರಾಜ ಅವಳಿಗೆ, ನೀನು ಮಾಡಿದ ಪ್ರತಿಜ್ಞೆ ಸಾಮಾನ್ಯ ಪ್ರತಿಜ್ಞೆಯಲ್ಲ, ಅದು ಭೂದೇವಿಯ ಪ್ರತಿಜ್ಞೆ ಎಂದು ಹೇಳುತ್ತಾನೆ. ನೀನು ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿ ನಿನ್ನಲ್ಲಿರುವ ಹಣ ಮತ್ತು ಬೆಲ್ಲವನ್ನು ಭೂಮಿಯಲ್ಲಿ ಹಾಕಿದ್ದೀಯಾ. ಭೂದೇವಿ ನಿನ್ನನ್ನು ಮತ್ತು ನಿನ್ನ ಕುಟುಂಬ ಸದಸ್ಯರನ್ನು ಆಶೀರ್ವದಿಸುತ್ತಾಳೆ. ಕೊನೆಯ ದಿನ ನೀನು ಮತ್ತು ನಿನ್ನ ಕುಟುಂಬ ಭೂದೇವಿಯ ಕಥೆಯನ್ನು ಕೇಳಿದಳು. ನಿನ್ನ ಪುಣ್ಯವು ಅವರಿಗೆ ಸಿಕ್ಕಿದೆ. ಅವನು ಭೂಮಿಯನ್ನು ತೋರಿಸಿ ತನ್ನ ಮನೆಯಲ್ಲಿರುವ ಸಂಪತ್ತನ್ನು ತೋರಿಸುತ್ತಾನೆ. ಅದನ್ನು ನೋಡಿ ಯಮಧರ್ಮರಾಜನಿಗೆ ತುಂಬಾ ಸಂತೋಷವಾಯಿತು. ಮರುದಿನ ಕಿರಿಯ ಸೊಸೆ ಎದ್ದು ತನ್ನ ಕೆಲಸವನ್ನು ತಾನೇ ಮಾಡುತ್ತಾಳೆ. ಇತರ ಸೊಸೆಯಂದಿರು ಸಹ ಎಚ್ಚರಗೊಂಡು ತಮ್ಮ ಅತ್ತೆಯ ಮನೆಗೆ ಹೋಗಲು ಬಯಸುತ್ತಾರೆ. ಆದರೆ ಹಿರಿಯ ಆದರೆ ಹಿರಿಯ ಸೊಸೆ ತನ್ನ ಚಿಕ್ಕಮ್ಮನ ಮನೆಗೆ ಹೋಗಿ ಅವರ ಸಾವನ್ನು ನೋಡಿ ತುಂಬಾ ಅಳುತ್ತಿದ್ದಳು.
ಸೊಸೆ ತನ್ನ.
ಅವರ ಅಳು ಕೇಳಿ ಎಲ್ಲರೂ ಬಂದರು. ಗಂಡು ಮಕ್ಕಳು, ಕಳೆದ ಬಾರಿ ನಮ್ಮ ತಾಯಿ ಸತ್ತಾಗ ನಾವು ಎಲ್ಲರಿಗೂ ಕರೆ ಮಾಡಿದೆವು, ಆದರೆ ನಮ್ಮ ತಾಯಿ ಸಾಯಲಿಲ್ಲ, ಆದ್ದರಿಂದ ಎಲ್ಲರೂ ನಮ್ಮನ್ನು ನಿರ್ಲಕ್ಷಿಸಿದ್ದೇವೆ. ಅದಕ್ಕಾಗಿಯೇ ಈ ಬಾರಿ ನಾವು ನಾಲ್ವರು ಈ ಕೆಲಸವನ್ನು ಮುಗಿಸುತ್ತೇವೆ ಎಂದು ಯೋಚಿಸುತ್ತಿದ್ದೇವೆ ಎಂದು ಭಾವಿಸಿದರು. ಸುತ್ತಮುತ್ತಲಿನ ಎಲ್ಲಾ ಜನರು ತಮ್ಮ ಮನೆಗೆ ಬಂದರು ಮತ್ತು ಮಾವಿನ ಮೇಲೆ ಒಂದು ಮಡಕೆಯನ್ನು ಹಾಕುತ್ತಾರೆ ಎಂದು ಅವರು ಮಡಕೆ ಹಾಕಿದರು. ಅತ್ತೆಯ ಕೋಣೆಯಲ್ಲಿಯೇ ಅವರಿಗೆ ಸಹಾಯ ಮಾಡಲು ಮತ್ತು ಈ ಮಧ್ಯೆ ಅವರಿಗೆ ಪೆಟ್ಟಿಗೆಯ ಒಂದು ಪೆಟ್ಟಿಗೆಯಿದೆ. ಅದು ಪೆಟ್ಟಿಗೆಯನ್ನು ತೆಗೆದುಕೊಂಡಿತು ಮತ್ತು ಅವಳು ತನ್ನ ಕೊಠಡಿಗೆ ಬಂದಿದ್ದನ್ನು ನೋಡಿದ ಬಾಕ್ಸ್ ಅನ್ನು ನೋಡಿದೆ. ಪತಿ ತಾನು ಎಲ್ಲಿಯೂ ಹೋಗುವುದಿಲ್ಲ ಎಂದು ಹೇಳಿದರು. ಹಿರಿಯ ಸೊಸೆಯ ಪತಿ ಎಲ್ಲಿಯೂ ಹೋಗಬೇಕಾಗಿಲ್ಲ ಎಂದು ಹೇಳಿದರು. ಮನೆ ಪೂರ್ತಿ ಹಣ ಮತ್ತು ಆಹಾರದಿಂದ ತುಂಬಿರುವುದನ್ನು ನಾನು ನೋಡಿದಾಗ ಉಳಿದ ಮೂವರು ಸೊಸೆಯಂದಿರು ತಮ್ಮ ಕೋಣೆಗಳಿಗೆ ಹೋಗಿ ಎರಡನೇ ಸೊಸೆ ಮತ್ತು ಮೂರನೇ ಸೊಸೆಯನ್ನು ನೋಡಿಕೊಂಡರು. ಕಿರಿಯ ಸೊಸೆ ಇದನ್ನು ನೋಡಿ, ನೀವು ಎಲ್ಲರನ್ನೂ ಅಗೌರವಗೊಳಿಸುತ್ತಿದ್ದೀರಿ, ಅದಕ್ಕಾಗಿಯೇ ನೀವು ಏನನ್ನೂ ಪಡೆಯುತ್ತಿಲ್ಲ ಎಂದು ಹೇಳಿದರು. ನಿಮಗಾಗಿ ಆಹಾರ. ಅಜ್ಜಿ ತುಂಬಾ ಸಂತೋಷಪಟ್ಟರು ಮತ್ತು ಈ ಮಧ್ಯೆ ಅಜ್ಜಿ ಅಲ್ಲಿಗೆ ಬಂದರು. ನೀವು ಸ್ವರ್ಗಕ್ಕೆ ಹೋಗುವ ಹಕ್ಕನ್ನು ಗಳಿಸಿದ್ದೀರಿ. ಸ್ವರ್ಗದ ಸುಖಗಳನ್ನು ಸಂತೋಷದಿಂದ ಆನಂದಿಸಿ ಎಂದು ಹೇಳಿ ಅವರು ನನ್ನ ಅಜ್ಜಿಯನ್ನು ಸ್ವರ್ಗಕ್ಕೆ ಕಳುಹಿಸಿದರು. ವೃದ್ಧೆ ತನ್ನ ಕುಟುಂಬಕ್ಕೆ ಭೂದೇವಿ ಪ್ರತಿಜ್ಞೆಯ ಮೌಲ್ಯವನ್ನು ಕಲಿಸಿದಳು. ಸ್ನೇಹಿತರೆ, ನೀವು ಎಷ್ಟೇ ದಾನ ಸತ್ಕಾರ್ಯಗಳನ್ನು ಮಾಡಿದರೂ ಭೂದೇವಿಯ ಕಥೆಯನ್ನು ಖಂಡಿತ ಕೇಳಬೇಕು. ಈ ಕಥೆಯನ್ನು ಭಕ್ತಿ ಮತ್ತು ಗಮನದಿಂದ ಕೇಳುವವರಿಗೆ ಭೂದೇವಿಯ ಆಶೀರ್ವಾದ ಸಿಗುತ್ತದೆ. ಆ ತಾಯಿಯ ಕೃಪೆಯಿಂದ ಅವರು ಮನೆ ಮತ್ತು ಜಮೀನುಗಳನ್ನು ಖರೀದಿಸುತ್ತಲೇ ಇರುತ್ತಾರೆ. ಇಲ್ಲದಿದ್ದರೆ ಅವರು ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ನಮಗೆ ಬೆಂಬಲವಾಗಿ ಇದನ್ನು ಲೈಕ್ ಮಾಡಲು ಮರೆಯಬೇಡಿ. ನೀವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಬಯಸಿದರೆ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.